ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ ವಿದ್ಯಾರಾಣಿ. ಇವತ್ತು ನಾವೆಲ್ಲರೂ ಭಾರತೀಯ ಪರಂಪರೆಯಲ್ಲಿ ಒಂದು ಮಹತ್ವದ ಶಬ್ದ ದಾನ, ದಾನದ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ದಾನವನ್ನ ನಾವೆಲ್ಲರೂ ಒಂದಲ್ಲ ಒಂದು ರೂಪದಲ್ಲಿ ಮಾಡಿಯೇ ಇರ್ತೀವಿ. ಎಷ್ಟೋ ಬಾರಿ ಹಣದ ರೂಪದಲ್ಲಿ, ಊಟದ ರೂಪದಲ್ಲಿ, ಸಹಾಯದ ರೂಪದಲ್ಲಿ ದಾನವನ್ನ ಮಾಡಿದಾಗೆಲ್ಲ ನಮಗಾಗಿರೋ ಅಂತ ಅನುಭವಗಳನ್ನ ಒಮ್ಮೆ ನೆನಪಿಸ್ಕೊಳ್ಳಿ. ದಾನ ಮಾಡಿದಾಗೆಲ್ಲ ನಮ್ಮಲ್ಲಿ ವಿಪರೀತವಾದ ಶಾಂತಿ, ಸಮಾಧಾನ ನಮಗೆ ಅನುಭವಕ್ಕೆ ಬಂದಿರುತ್ತೆ. ಹಾಗಾದ್ರೆ ನಾವು ದಾನ ಯಾಕೆ ಮಾಡ್ತೀವಿ, ದಾನ ಹೇಗೆ ಮಾಡಬೇಕು, ನಿಜವಾದ ದಾನ ಯಾವುದು, ದಾನದಿಂದಾಗುವಂಥ ಉಪಯೋಗಗಳೇನು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ದಾನ ಅಂತಂದ್ರೆ ಕೇವಲ ವಸ್ತು ರೂಪದಲ್ಲಿ, ಹಣದ ರೂಪದಲ್ಲಿ, ಊಟದ ರೂಪದಲ್ಲಿ ಏನಾದರೂ ಕೊಡೋದು ಮಾತ್ರ ಅಲ್ಲ. ದಾನ ಆದ್ರೆ ಅದು ಆತ್ಮನಿಗೆ ಕೊಡುವ ಕಲೆಯನ್ನ ಬೆಳೆಸುವಂತಹ ಒಂದು ಗುಣ. ನಾವು ನಮ್ಮಲ್ಲಿ ಈಶ್ವರ ತತ್ವವನ್ನ ಬೆಳೆಸಿಕೊಳ್ಳುವಂತಹ ಒಂದು ದಾರಿ ಅಂತಾನೆ ಹೇಳ್ಬೋದು. ದುಡ್ಡನ್ನ ಅಥವಾ ವಸ್ತುಗಳನ್ನ ದಾನ ಮಾಡೋದು ದಾನ ಮಾತ್ರ ಅಲ್ಲ, ನಮ್ಮ ಒಂದು ಅತಿ ದೊಡ್ಡ ಭಾವನೆ ಅದು ದಾನ ಅನ್ನುವಂಥದ್ದು. ನಮ್ಮಲ್ಲಿನ ನಿಜವಾದ ಶಕ್ತಿ ಅದು, ನಮ್ಮ ಒಂದು ಆತ್ಮದ ಉನ್ನತೀಕರಣದ ಹಾದಿ ಅದು. ನಿಜವಾದ ದಾನ ಪ್ರೇಮದಿಂದ, ಅಂತಃಶ್ರದ್ಧೆಯಿಂದ ಕೂಡಿರುತ್ತೆ. ದಾನ ನಮ್ಮೆಲ್ಲರ ಅಹಂಕಾರವನ್ನ ತೊಳೆಯುತ್ತೆ ಫ್ರೆಂಡ್ಸ್. ಭಗವಂತನನ್ನ ಜೊತೆಗೂಡುವಂತಹ ದಾರಿಯೇ ಈ ಶ್ರೇಷ್ಠವಾದಂತಹ ದಾನ. ಹಾಗಾದ್ರೆ ದಾನ ಅಂದ್ರೇನು? ವಸ್ತು ಹಣಗಳನ್ನ ಕೊಡುವುದೇ ಅಲ್ಲ. ದಾನ ಅಂದ್ರೆ ಆತ್ಮದ ವಿಸ್ತಾರ. ಅದೊಂದು ಬಾಹ್ಯ ಕ್ರಿಯೆ ಮಾತ್ರ ಅಲ್ಲ. ದಾನ ಆಂತರಿಕ ವಿಸ್ತಾರ, ಆತ್ಮದ ವಿಕಾಸ. ಶುದ್ಧವಾದ ಮನಸ್ಸಿನಿಂದ ಕೊಡುವುದು ದಾನ ಮಾತ್ರ ಅಲ್ಲ, ಅದೊಂದು ಸಾಧನೆ. ಅದು ಸ್ವಾರ್ಥ ಇಲ್ಲದಂತೆ ತ್ಯಾಗದಿಂದ ಕೊಡುವಂತಹ ಗುಣವನ್ನ ಹೊಂದಿರುವಂಥದ್ದು. ನಾವು ಏನನ್ನಾದರೂ ಕೊಡುವಾಗ ವಸ್ತುಗಳನ್ನು ಕೊಡೋದಿಲ್ಲ, ನಮ್ಮ ಚೈತನ್ಯದ ಒಂದು ಅಂಶವನ್ನು ಅದರಲ್ಲಿ ಕೊಡ್ತೀವಿ. ಸೊ ಹಾಗಾಗಿ ಪ್ರೇಮ, ಸೇವಾಭಾವ, ಜ್ಞಾನ ಇದೆಲ್ಲವನ್ನ ಕೊಡುವಂಥದ್ದು ದಾನ. ನಿಮಗೆ ಗೊತ್ತು, ನಾವು ನೀರು ಹರಿತಾ ಇದ್ರೆ ಮಾತ್ರ ಅದಕ್ಕೆ ಬೆಲೆ ಕೊಡ್ತೀವಿ. ನಿಂತ ನೀರು ಕೊಳೆತು ವಾಸನೆ ಬರುತ್ತೆ. ಆದ್ರೆ ಹರಿಯುವ ನೀರು ಸದಾ ಜೀವಂತಿಕೆಯನ್ನು ಹೊಂದಿರುತ್ತೆ. ಹರಿಯುವ ನೀರಿದ್ದಲ್ಲಿಯೇ ಸಾವಿರಾರು ಜೀವಿಗಳಿರ್ತವೆ, ಸಾವಿರಾರು ಬೀಜಗಳು ಫಲ ಕೊಟ್ಟು ಮರಗಳಾಗ್ತವೆ. ಹಾಗಾಗಿ ಅಹಂಕಾರವನ್ನ ತೊಡೆದು ಕರುಣೆಯ ಜಾಗೃತಿಯನ್ನು ನಮ್ಮಲ್ಲಿ ಮೂಡಿಸುವಂತಹದ್ದೇ ದಾನ. ಹರಿಯುವ ನೀರಿನ ಒಂದು ಗುಣವನ್ನ ನಮ್ಮಲ್ಲಿ ಬೆಳೆಸುತ್ತೆ ಈ ದಾನ. ನಿಮ್ಮ ಒಂದು ಸ್ಪಷ್ಟವಾದ ಮುಗುಳ್ನಗು, ನೀವು ಕೊಡುವಂತಹ ಪ್ರೇಮದ ಅಭಿವ್ಯಕ್ತಿ, ಇದೆಲ್ಲ ಆತ್ಮದಿಂದ ನೀವು ಇನ್ನೊಬ್ಬರಿಗೆ ಮಾಡುವಂತಹ ಹರಕೆ, ಇದೆಲ್ಲವೂ ಶುದ್ಧ ದಾನಗಳೇ. ವಸ್ತು, ಅನ್ನ, ಹಣ ಇವು ಮಾತ್ರ ದಾನ ಅಲ್ಲ. ದಾನದ ರಿಯಲ್ ಬ್ಯೂಟಿ ಏನ್ ಗೊತ್ತೇ? ಸೊ ದಾನ ಮಾಡುವಾಗ ಪ್ರೇಮದ ಅಭಿವ್ಯಕ್ತಿಯನ್ನು ಹೊಂದಿರುವಂಥದ್ದೇ ದಾನದ ನಿಜವಾದ ಸೌಂದರ್ಯ. ಹಾಗಾದರೆ ನಿಜವಾದ ದಾನ ಯಾವುದು? ವಸ್ತು, ಹಣ, ಆಹಾರ ಇದನ್ ಕೊಡೋದೇ? ದಾನ ಕೊಟ್ಟಾಗೆಲ್ಲ ಇದರಿಂದ ನೀವು ದೇವರಿಗೆ ಸಾಕಷ್ಟು ಬಾರಿ ದಾನ ಕೊಟ್ಟಿರ್ತೀರಿ, ಇನ್ನಾರಿಗೂನು ಭಿಕ್ಷೆಯನ್ನು ನೀಡಿರ್ತೀರಿ. ಆಗೆಲ್ಲ ಇದರಿಂದ ಭಗವಂತನಿಗೆ ಹೇಳ್ತೀರಿ, ನಾನು ನಿನ್ಗೆ ಈ ತರದ ವಸ್ತುವನ್ನು ಕೊಟ್ಟಿದ್ದೀನಿ, ನನಗೆ ನೀನು ವಾಪಸ್ಸು ಈ ಒಂದು ಸಹಾಯವನ್ನ ಮಾಡುವಂತ. ಎಲ್ಲಿ ಅಪೇಕ್ಷೆ ಇರುತ್ತೋ ಅದು ವ್ಯಾಪಾರ ಆಗುತ್ತೆ, ಅದು ದಾನ ಆಗೋದಿಲ್ಲ. ಹಾಗಾಗಿ ಯಾವುದೇ ಅಪೇಕ್ಷೆಗಳಿಲ್ಲದೆ ನಿಸ್ವಾರ್ಥವಾದ ಮನಸ್ಸಿನಿಂದ, ವ್ಯಕ್ತಿಗತವಾದ ಇಚ್ಛೆಗಳೇ ಇಲ್ಲದಂತೆ, ಅಂದ್ರೆ ನಾನು ಇದನ್ ಮಾಡಿದ್ರೆ ನನಗೆ ವಾಪಸ್ ಇದು ಸಿಗಬೇಕು ಅನ್ನುವಂತಹ ಯಾವುದೇ ಷರತ್ತುಗಳಿಲ್ಲದಂತೆ ದಾನವನ್ನ ಮಾಡಬೇಕು. ದಾನ ಯಾವಾಗಾಗುತ್ತೆ ಅಂದ್ರೆ ಶಾಂತವಾದ ನಿಷ್ಕಲ್ಮಶವಾದ ಮನಸ್ಸಿನಿಂದ ನಾವೇನನ್ನಾದ್ರೂ ಕೊಟ್ಟಾಗ ಮಾತ್ರ ಅದು ದಾನ ಅಂತ ಅನ್ನಿಸ್ಕೊಳ್ಳುತ್ತೆ. ಹರಿಯುವ ನೀರನ್ನು ನೋಡಿ, ಆ ನೀರನ್ನ ಯಾರು ಕುಡಿತಾರೆ, ಅದು ಯಾರು ಉಪಯೋಗಿಸ್ಕೊಳ್ತಾರೆ, ಯಾವುದಕ್ಕಾಗಿ ಉಪಯೋಗಿಸ್ಕೊಳ್ತಾರೆ, ಇದೇನನ್ನೂ ನೋಡದೆ ನದಿ ಕೊಡುವ ಕೆಲಸವನ್ನ ಮಾಡುತ್ತೆ. ಆದ್ರೆ ನಾವುಗಳು ಸಣ್ಣ ಸಣ್ಣ ಕೊಡುವಿಕೆಯನ್ನು ಪ್ರಚಾರಕ್ಕೆ ಬಳಸ್ಕೊಳ್ತೀವಿ. ಹಿಂದೆನೆ ಸಾಕಷ್ಟು ಫೋಟೋಗಳನ್ನು ತೆರೆಸ್ಕೊಳ್ತೀವಿ, ಫ್ಲೆಕ್ಸ್ಗಳನ್ನ ಹಾಕಿಸ್ಕೊಳ್ತೀವಿ, ಟಿವಿ, ಮೀಡಿಯಾ, ಪೇಪರ್ನಲ್ಲಿ ದಾನ ಮಾಡಿದ ಸುದ್ದಿಗಳನ್ನ ನಾವು ಅದರಲ್ಲಿ ಹಾಕಿಸ್ತೀವಿ. ಇದು ಅಹಂಕಾರದ ಕೃಷಿ ಆಗುತ್ತೆ ಫ್ರೆಂಡ್ಸ್. ನಮ್ಮ ಅಹಂಕಾರವನ್ನ ಬೆಳೆಸುತ್ತೆ. ಎಲ್ಲಿ ನೀವು ದಾನ ಮಾಡಿದ್ದು ಪ್ರದರ್ಶನಕ್ಕೆ ಒಳಪಡುತ್ತೋ ಅಲ್ಲಿ ಈಶ್ವರನ ಪ್ರೀತಿ ಎಳ್ಳು ಕಾಳಷ್ಟು ಇರಲ್ಲ ಅಂತ ಯೋಗಾನಂದ ಪರಮಹಂಸರು ಒಂದ್ ಕಡೆ ಹೇಳ್ತಾರೆ. ಹಾಗಾಗಿ ಪ್ರಚಾರದ ಉದ್ದೇಶದಿಂದ ಯಾವತ್ತೂ ದಾನವನ್ನ ಮಾಡಕೂಡ್ದು. ಯಾವ ದಾನ ಶ್ರೇಷ್ಠ? ಹಣದ ದಾನ ಶ್ರೇಷ್ಠವೇ, ಅನ್ನದಾನ ಶ್ರೇಷ್ಠವೇ, ಅಥವಾ ವಿದ್ಯಾದಾನ ಶ್ರೇಷ್ಠವೇ, ವಸ್ತುಗಳ ದಾನ ಶ್ರೇಷ್ಠವೇ? ಯಾವುದು ಶ್ರೇಷ್ಠ? ನಾವು ಏನನ್ನಾದರೂ ಕೊಡುವುದರಿಂದ ಅಲ್ಲಿ ವ್ಯಕ್ತಿಯ ತಾತ್ಕಾಲಿಕವಾದಂತಹ ಒಂದು ಇಚ್ಛೆ ಅಥವಾ ಅಗತ್ಯತೆ ಪೂರೈಕೆ ಆಗ್ತಿದ್ದಲ್ಲಿ ಅದು ತಾತ್ಕಾಲಿಕವಾದಂತಹ ಒಂದು ನೆಮ್ಮದಿಯನ್ನ ಮಾತ್ರ ಕೊಡುತ್ತೆ. ನಮ್ಮ ಪ್ರತಿಷ್ಠೆಯನ್ನ ಬೆಳೆಸದೇ ಇರತಕ್ಕಂತಹ ಯಾವುದೇ ದಾನ ಅತ್ಯಂತ ಶ್ರೇಷ್ಠ ದಾನ. ಹಾಗಾಗಿ ಜ್ಞಾನದಾನ ಅತ್ಯಂತ ಶ್ರೇಷ್ಠ ದಾನ. ಅಲ್ಲಿ ಆಧ್ಯಾತ್ಮಿಕವಾದಂತಹ ಉನ್ನತೀಕರಣವಾಗಬೇಕು. ಇನ್ನೊಬ್ಬರ ಆತ್ಮ ಸಾಕ್ಷಾತ್ಕಾರಕ್ಕೆ ನಮ್ಮಲ್ಲಿ ಇರ್ತಕ್ಕಂತಹ ಅನುಭವ, ಜ್ಞಾನ, ಸತ್ಯ ಇದೆಲ್ಲದೂ ಕೂಡ ಉಪಯೋಗ ಆಗುತ್ತೆ ಅಂತ ಆದ್ರೆ ಅದು ನಿಜವಾದ ದಾನ. ಇನ್ನೊಬ್ಬರಿಗೆ ಸತ್ಯ ದರ್ಶನವನ್ನ ಮಾಡುವಂತಹ ಕೆಲಸವಾದ್ರೆ ಅನೇಕ ಜನ್ಮ ಜನ್ಮಗಳವರೆಗೂ ಆತ್ಮೋನ್ನತಿಯ ದಾರಿ ಅದಾಗುತ್ತೆ. ದಾನವನ್ನ ಯಾವ ರೂಪದಲ್ಲಿ ಮಾಡ್ತೀವಿ ಅನ್ನೋದು ಎಷ್ಟು ಮುಖ್ಯನೋ ಅದನ್ನ ಮಾಡುವಂತಹ ಸರಿಯಾದ ಜಾಗ ಹಾಗೇನೆ ಸರಿಯಾದ ಸಮಯ ಕೂಡ ಅಷ್ಟೇ ಮುಖ್ಯ. ನಾವು ಹೊಂದಿರುವಂತಹ ನಾಲೆಜ್ ಆಗಿರಬಹುದು, ತಿಳಿದುಕೊಂಡಿರುವಂತಹ ಸತ್ಯಗಳಾಗಿರಬಹುದು, ಹೊಂದಿದ ಅನುಭವಗಳಾಗಿರ್ಬೋದು, ಇದನ್ನೆಂದೂ ಬಚ್ಚಿಟ್ಕೋಬಾರ್ದು ಫ್ರೆಂಡ್ಸ್. ಯಾವತ್ತು ಇನ್ನೊಬ್ಬರಿಗೆ ನಾವು ಹೊಂದಿದ ಆತ್ಮ ಜಾಗೃತಿಯನ್ನ ಒಬ್ಬರಿಂದ ಒಬ್ಬರಿಗೆ ಹಂಚುವುದೇ ಸರಿಯಾದ ದಾನ. ನೀವು ಜಗತ್ತಲ್ಲಿ ಪರ್ಮನೆಂಟ್ ಆಗಿ ನಿಮ್ಮ ಹೆಜ್ಜೆ ಗುರುತನ್ನು ಬಿಟ್ಟು ಹೋಗ್ಬೇಕು ಅಂತ ಇಚ್ಛೆ ನಿಮಗಿದ್ರೆ ಒಂದು ಕೆಲಸ ಮಾಡಿ, ಧ್ಯಾನ ದಾನವನ್ನ ಮಾಡಿ. ಹೌದು ಫ್ರೆಂಡ್ಸ್, ಸ್ವಯಂ ಸೇವೆ ಅನ್ನೋದೇ ನಮ್ಮಲ್ಲಿರ್ತಕ್ಕಂಥ ಉಚ್ಚ ಧ್ಯಾನ. ಹಾಗಾಗಿ ನಾವು ಸೇವೆ ಅನ್ನೋ ಪದಕ್ಕೆ ಇರ್ತಕ್ಕಂಥ ಮಹತ್ವವನ್ನು ತಿಳಿದುಕೊಳ್ಬೇಕು. ಸೇವೆಯಲ್ಲಿ ಶ್ರೇಷ್ಠ ಸೇವೆ ಆಧ್ಯಾತ್ಮ ಸೇವೆ, ಧ್ಯಾನ ಸೇವೆ, ಇನ್ನೊಬ್ಬರಿಗೆ ಧ್ಯಾನ ಪರಿಚಯ ಮಾಡಿಕೊಡುವಂತಹ ಸೇವೆ. ಸೊ ಅದಕ್ಕಾಗಿ ನೀವು ಯಾವತ್ತಾದ್ರೂ ಯಾವುದಾದ್ರೂ ವೃದ್ಧಾಶ್ರಮಕ್ಕೆ ಹೋಗಿದ್ದೀರಾ, ಅಥವಾ ಯಾವುದೇ ವಯಸ್ಸಾದ ವ್ಯಕ್ತಿಯ ಅಥವಾ ಮಾನಸಿಕವಾಗಿ ದುಃಖದಲ್ಲಿರ್ತಕ್ಕಂಥ ವ್ಯಕ್ತಿಯ ಪಕ್ಕ ಕೂತು ಅವರ ದುಃಖವನ್ನು ಹಂಚಿಕೊಂಡಿದ್ದೀರಾ? ಸಾಧ್ಯವಾದಷ್ಟು ನಿಮ್ಮ ಬಾಯಿಂದ ನಾಲ್ಕು ಸಾಂತ್ವನದ ಮಾತುಗಳನ್ನು ಹೇಳಿದ್ದೀರಾ? ಹಾಗಾದ್ರೆ ಅದು ನಿಜವಾದ ದಾನವೇ ಸರಿ. ಇವತ್ತಿನ ದಿನಮಾನದಲ್ಲಿ ಎಲ್ಲರೂ ತುಂಬಾನೇ ಬ್ಯುಸಿ ಇರ್ತಾರೆ, ಎಲ್ಲರಿಗೂ ಕೆಲಸದ ಒತ್ತಡಗಳಿವೆ. ಇದೆಲ್ಲದರ ಮಧ್ಯೆನೂ ಕೂಡ ಸ್ವಲ್ಪ ಸಮಯವನ್ನ ಸೇವೆಗಾಗಿ ಮೀಸಲಿಡೋದು ನಿಜವಾಗಿಯೂ ಭಗವಂತನ ಸೇವೆಯೇ ಸರಿ. ಸೇವೆಯೇ ಮಹಾನ್ ತಪಸ್ಸು ಅಂತ ಯೋಗಾನಂದರು ತಮ್ಮ ಪುಸ್ತಕದಲ್ಲಿ ಬರೀತಾರೆ. ಹೌದು ಫ್ರೆಂಡ್ಸ್, ಸೇವೆ ನಿಜವಾಗಿಯೂ ದೊಡ್ಡ ತಪಸ್ಸೇ ಸರಿ. ಸೊ ಸೇವೆಯನ್ನ ಮಾಡೋದ್ರಿಂದ ನಮ್ಮ ಕರ್ಮಗಳು ಕಳೆದು ಹೋಗುತ್ತೆ, ನಮ್ಮ ವಿಚಾರಗಳು ಶುದ್ಧಿ ಆಗುತ್ತೆ, ನಮ್ಮಲ್ಲಿ ಶಕ್ತಿಯ ಒಂದು ಮಹಾಪಾತವೇ ಆಗುತ್ತೆ. ಹಾಗಾಗಿ ದಾನವನ್ನ ಕೈಯಿಂದ ಮಾತ್ರ ಮಾಡೋದು ಬೇಡ, ದಾನವನ್ನ ಹೃದಯದಿಂದ ಕೊಡಬೇಕು ಅನ್ನುವ ಭಾವದಿಂದ ಮಾಡುವುದು ತುಂಬಾ ಮುಖ್ಯ. ಹಾಗಾದ್ರೆ ಇಲ್ಲೊಂದು ಪ್ರಶ್ನೆ ಬರ್ಬೋದಲ್ಲ, ನಮ್ ಕಡೆನೇ ಏನೂ ಇಲ್ಲ, ನಾವೇ ಕಡುಬಡವರು, ನಮ್ ಕಡೆ ಯಾವ ಜ್ಞಾನನೂ ಇಲ್ಲ, ನಾಲೆಜು ಇಲ್ಲ, ಹಾಗಾದ್ರೆ ನಾವು ಇನ್ನೊಬ್ಬರಿಗೆ ಏನ್ ಕೊಡೋಕ್ ಸಾಧ್ಯ ಅಂತ. ಹೌದಾ? ನಿಮ್ ಕಡೆಗೆ ಬೆಲೆಯೇ ಕಟ್ಟಲಾಗದಂತಹ ಒಂದು ವಸ್ತು ಇದೆ, ಅದ್ಯಾವುದು ಗೊತ್ತೇ? ನಿಮ್ಮ ಸಮಯ, ನಿಮ್ಮ ಶುದ್ಧವಾದಂತಹ ಪ್ರಾರ್ಥನೆ. ಇವು ಎಂದೂ ಬೆಲೆ ಕಟ್ಟಕ್ಕಾಗಲ್ಲ ಫ್ರೆಂಡ್ಸ್. ಹಾಗಾಗಿ ನಿಮ್ಮ ಸ್ವಲ್ಪ ಸಮಯವನ್ನ ನೀವು ಇನ್ನೊಬ್ಬರಿಗೆ ಸಹಾಯ ಮಾಡ್ಲಿಕ್ಕಾಗಿ ಮೀಸಲಿಡಿ. ಯಾವ ತರದ ಸಹಾಯ ಅಂತೀರಾ? ಅವರಿಗೆ ಕೇಳುವ ಕಿವಿಯಾಗಿ, ಧೈರ್ಯ ಹೇಳುವಂತಹ ಮನಸ್ಸಾಗಿ, ಆಸರಿಗೆ ನಾನಿದ್ದೇನೆ ನೀನು ಒಂಟಿಯಲ್ಲ ಅನ್ನುವಂಥ ಒಂದು ನಿಮ್ಮ ಧೈರ್ಯದ ನೋಟ, ಒಂದು ನಿಮ್ಮ ಸಾಂತ್ವನದ ಹ್ಯಾಂಡ್ ಶೇಕ್, ಒಂದು ಮುಗುಳ್ನಗೆ, ಇದನ್ನು ಕೊಡೋದಕ್ಕಾಗಿ ಏನು ಖರ್ಚು ಮಾಡ್ಬೇಕಾಗಿಲ್ವಾ ಅಲ್ವಾ?
ನೀವು ಶುದ್ಧವಾದ ಮನಸ್ಸಿನಿಂದ ಮಾಡುವ ಪ್ರಾರ್ಥನೆ, ಇವೆಲ್ಲ ಕೂಡ ದೊಡ್ಡದಾದಂತಹ ದಾನವೇ ಸರಿ. ದಾನ ಅಂದ್ರೆ ವಸ್ತು ರೂಪದಲ್ಲಿ ಮಾತ್ರ ಇರಬೇಕಾಗಿಲ್ಲ, ಹಣದ ರೂಪದಲ್ಲಿ ಮಾತ್ರ ಇರಬೇಕಾಗಿಲ್ಲ, ಭಾವದ ದಾನವನ್ನು ಕೂಡ ನೀವು ಮಾಡಬಹುದು. ದುಃಖಿತರಿಗೆ, ಎಷ್ಟೋ ಜನರಿಗೆ ಇವತ್ತಿನ ದಿನದಲ್ಲಿ ತಮ್ಮ ನೋವನ್ನ ಹಂಚ್ಕೊಳ್ಳೋಕೆ ಜೊತೆಗಾರರಿಲ್ಲ ಅಂತ ಮಾನಸಿಕ ಖಿನ್ನತೆಗೆ ಒಳಗಾಗಿ ಸಾಯುವವರಿದ್ದಾರೆ. ಎಷ್ಟೋ ಜನರಿಗೆ ಒಂದು ಪ್ರೇಮದ ಮಾತು, ಮಾನವೀಯತೆಯ ಒಂದು ಸ್ಪರ್ಶ, ಒಂದು ಚಿಕ್ಕ ಧೈರ್ಯ, ಇದೆಲ್ಲದನ್ನ ಹೇಳುವವರಿಲ್ಲ ಅಂತ ಸತ್ತು ಹೋಗೋರಿದ್ದಾರೆ. ಯಾರಿಗೂ ಕೇಳುವ ಕಿವಿಗಳಿಲ್ಲ, ಶುದ್ಧವಾದ ಮನಸ್ಸುಗಳಿಲ್ಲ. ಸೊ ಇಂತಹ ಒಂದು ಜಗತ್ತಲ್ಲಿ ನಾವು ಬದುಕುವಾಗ ಎಷ್ಟೊಂದು ಅವಕಾಶಗಳಿವೆ ನೋಡಿ. ನಾವು ಯಾರೇ ದುಃಖಿತರಿರ್ಲಿ, ಅವರ ದುಃಖವನ್ನ ಎರಡು ಮಾತಲ್ಲಿ ಹಂಚಿಕೊಳ್ಳೋಕ್ ಸಾಧ್ಯ ಆದ್ರೆ, ಅವರಿಗೆ ಕೇಳುವ ಕಿವಿ ಆದ್ರೆ, ಶುದ್ಧ ಮನಸ್ಸಿನಿಂದ ಏನೂ ಆಗಲ್ಲ ಬಿಡು, ಎಲ್ಲ ಒಳ್ಳೇದಾಗತ್ತೆ ಅಂತ ಒಂದು ಧೈರ್ಯದ ಮಾತನ್ನ ಹೇಳೋದಕ್ ಸಾಧ್ಯ ಆದ್ರೆ ನಾವು ಈಶ್ವರನ ರೂಪವೇ ಸರಿ. ಹಾಗಾಗಿ ಇವತ್ತಿನ ಜಗತ್ತಲ್ಲಿ ಕೊರತೆ ಇರುವುದು ಹಣ ಅಲ್ಲ, ಆಹಾರ ಅಲ್ಲ, ಬಟ್ಟೆ ಅಲ್ಲ, ಪ್ರೇಮ, ಕರುಣೆ, ಸಾಂತ್ವನ, ನಿಜವಾದ ಕೇಳುವಿಕೆ, ಆಳವಾದಂತಹ ಒಂದು ಪ್ರೇಮ, ಜೊತೆಗೆ ಇನ್ನೊಬ್ಬರಿಗೆ ನಾವು ನೀಡುವಂತಹ ಒಂದು ಶುದ್ಧವಾದ ಪ್ರಾರ್ಥನೆ, ಇವೆಲ್ಲದರ ಕೊರತೆ ಇದೆ. ಇದನ್ನ ನೀಡುವಂತಕ್ಕಾಗಿ ನಾವು ಪ್ರಯತ್ನ ಪಟ್ರೆ ಅದು ಭಾವದ ದಾನವೇ ಸರಿ. ದಾನವನ್ನ ಹೇಗ್ ಮಾಡ್ಬೇಕು ಗೊತ್ತೇ? ಸೂರ್ಯನಂತೆ ಮಾಡ್ಬೇಕು, ನದಿಯಂತೆ ಮಾಡ್ಬೇಕು. ಸೂರ್ಯ ನೋಡಿ ಯಾವತ್ತಿದ್ರೂನು ಪ್ರತಿನಿತ್ಯ ಒಂದು ಸೆಕೆಂಡು ಬಿಡುವಿಲ್ಲದಂತೆ ತನ್ನ ಪ್ರಕಾಶವನ್ನ ಇಡೀ ಬ್ರಹ್ಮಾಂಡಕ್ಕೆ ನೀಡ್ತಾನೆ. ಅದನ್ನ ಯಾರು ಬಳಸ್ಕೊಳ್ತಾರೆ, ಹೇಗ್ ಬಳಸ್ಕೊಳ್ತಾರೆ, ಯಾವಾಗ ಬಳಸ್ಕೊಳ್ತಾರೆ, ಇದ್ಯಾವುದಕ್ಕೂ ಲೆಕ್ಕನೇ ಇಡಲ್ಲ. ಹೀಗೆ ಸೂರ್ಯನಂತೆ ನಾವು ಕೂಡ ದಾನವನ್ನ ಮಾಡ್ಬೇಕು. ದಾನ ಮಾಡುವಾಗ ಅಪೇಕ್ಷೆಗಳಿರಬಾರ್ದು, ಲೆಕ್ಕಾಚಾರಗಳಿರಬಾರ್ದು, ಮತ್ತೇನನ್ನೋ ಪಡೆದುಕೊಳ್ಳುವ ಭಾವವೇ ಇರಬಾರ್ದು. ನದಿಯಂತೆ ದಾನ ಮಾಡ್ಬೇಕು. ನದಿಗೆ ಗೊತ್ತಿರೋದು ಹರಿಯೋದು ಒಂದೇ, ತೊಳೆಯೋದು ಒಂದೇ. ಸೊ ಏನು ಸಿಗುತ್ತೋ ಅದನ್ನ ಕೊಚ್ಚಿಕೊಂಡು ಹೋಗುತ್ತೆ ಅದು. ಸೊ ಹಾಗೆ ನದಿ ಹೇಗೆ ಆ ನೀರನ್ನ ಯಾರು, ಯಾಕೆ, ಹೇಗೆ, ಎಲ್ಲಿ ಬಳಸ್ಕೊಳ್ತಾರೆ ಅನ್ನೋದನ್ನ ಸ್ವಲ್ಪವೂ ಕೂಡ ಲೆಕ್ಕಾಚಾರ ಹಾಕದೆ ಸದಾ ಹರಿತಾ ಹರಿತಾ ಜೀವಂತಿಕೆಯನ್ನು ನೀಡ್ತಾ ಹೋಗುತ್ತೋ ಹಾಗೆ ನಾವು ದಾನ ಮಾಡ್ಬೇಕು. ಭಾವನೆಗಳ ಶುದ್ಧತೆಯನ್ನ ನಮ್ಮ ದಾನದಲ್ಲಿ ಅಳವಡಿಸಿಕೊಂಡ್ರೆ ಅದೊಂದು ಶಕ್ತಿಯಾಗಿ ಮಾರ್ಪಾಡಾಗುತ್ತೆ ಫ್ರೆಂಡ್ಸ್. ಒಬ್ಬ ಗುರುವನ್ನ ಭಕ್ತನೊಬ್ಬ ಕೇಳ್ತಾನಂತೆ, ಗುರುಗಳೇ, ನಾನೊಂದು ದೇವಸ್ಥಾನವನ್ನ ಕಟ್ಟಬೇಕು ಅಂತ ಮಾಡಿದೀನಿ. ನಾನು ದೇವಸ್ಥಾನವನ್ನ ಕಟ್ಟಿದ್ದನ್ನ ಎಲ್ಲರಿಗೂ ಹೇಳಿದಾಗ ಅವರಿಗೆ ದೇವರ ಮೇಲೆ ಭಕ್ತಿ, ಭಾವ, ಭಯ ಇದೆಲ್ಲ ಹುಟ್ಟಬಹುದು ಅಂತ ಹೇಳ್ತಾನಂತೆ. ಗುರುಗಳು ಹೇಳ್ತಾರಂತೆ, ನೀನು ದೇವಸ್ಥಾನವನ್ನ ಕಟ್ಟಿಸಿ ಅದನ್ನು ಎಲ್ಲರಿಗೂ ಹೇಳ್ತಾ ಹೋಗೋದಾದ್ರೆ ನಿನಗೆ ಈಶ್ವರನ ಕೃಪೆ ಸಿಗಲ್ಲ, ಅದು ಕೇವಲ ಪ್ರದರ್ಶನ ಆಗುತ್ತೆ, ಅಹಂಕಾರವನ್ನು ಬಿತ್ತಿ ಬೆಳೆಯುವ ಕೃಷಿ ಆಗುತ್ತೆ. ಹಾಗಾಗಿ ನೀನು ಈ ಕೆಲಸವನ್ನ ಮಾಡಲೇಬೇಡ ಅಂತ ಹೇಳ್ತಾರಂತೆ.
ಹಾಗಾದ್ರೆ ಫ್ರೆಂಡ್ಸ್, ದಾನ ಮಾಡುವುದೇ ನಿಜವಾದರೆ ಅದು ನಮ್ಮ ಅಹಂಕಾರಕ್ಕೆ ಕೊಡಲಿ ಪೆಟ್ಟಾಗಬೇಕು. ಹಾಗೆ ನಾವು ದಾನವನ್ನ ಮಾಡಬೇಕು. ಇನ್ನೊಬ್ಬರಿಗೆ ನಾವು ಮಾಡಿದ ಕೆಲಸ ಯಾವತ್ತು ಗೊತ್ತಾಗದಂತೆ ದಾನ ಮಾಡಬೇಕು. ಶುದ್ಧ ಮನಸ್ಸಿನಿಂದ ದಾನ ಮಾಡಬೇಕು. ಹಾಗಾದ್ರೆ ದಾನ ಮಾಡೋದ್ರಿಂದ ನಮ್ಮ ಕರ್ಮಗಳು ಹೇಗೆ ಕಳೆದು ಹೋಗುತ್ತೆ, ನಮ್ಮ ಭಾಗ್ಯದ ಬಾಗಿಲು ಹೇಗೆ ತೆರೆದುಕೊಳ್ಳುತ್ತೆ ಅಂತೀರಾ? ಹೌದು ಫ್ರೆಂಡ್ಸ್, ಜನ್ಮ ಜನ್ಮಗಳ ಎಲ್ಲ ಕರ್ಮಗಳನ್ನ ತೊಳೆದುಕೊಳ್ಳುವ ಹೆದ್ದಾರಿಯೇ ದಾನ. ನಾವಾಡುವ ಪ್ರತಿ ಮಾತು, ಪ್ರತಿ ಆಲೋಚನೆ, ಪ್ರತಿ ಕೆಲಸ ಒಂದು ಕರ್ಮ. ಅದು ಕೆಟ್ಟದ್ದಾಗಿದ್ದರೆ ಕೆಟ್ಟ ಕರ್ಮವೇ ಸರಿ. ಸೊ ಹಾಗಾಗಿ ದಾನ ಮಾಡುವುದರಿಂದ ನಮ್ಮಲ್ಲಿ ಈ ಎಲ್ಲ ಗುಣಗಳು ಬದಲಾವಣೆ ಆದಾಗ ನಮ್ಮ ಒಂದು ಕೈಯಿಂದ ಆಗುವ ಕೆಟ್ಟ ಕರ್ಮಗಳ ಸಂಖ್ಯೆ ಕಡಿಮೆ ಆಗುತ್ತೆ. ಅಗತ್ಯವಿರುವವರ ಕಡೆಗೆ ಕರುಣೆಯನ್ನ ನಾವು ಕೊಡೋರಾದ್ರೆ ನಾವು ಈಶ್ವರನ ಪ್ರೀತಿಗೆ ಪಾತ್ರರಾಗ್ತೀವಿ. ದಾನ ನಮ್ಮ ಚಿತ್ತವನ್ನು ಶುದ್ಧಿ ಮಾಡುತ್ತೆ, ಆಲೋಚನೆಯ ಶುದ್ಧಿಯನ್ನ ಮಾಡುತ್ತೆ. ನಾವು ಕಷ್ಟದಲ್ಲಿ ಇದ್ದಾಗಲೂ ಕೂಡ ಶುದ್ಧವಾದ ಪ್ರಾರ್ಥನೆಯನ್ನು ಕೊಟ್ರೆ ಬ್ರಹ್ಮಾಂಡದ ಒಂದು ನಿಯಮ ಇದೆ, ನಿಮ್ಗೆ ಗೊತ್ತಾ? ನೀವು ಒಂದು ಪಟ್ಟು ಏನ್ ಕೊಡ್ತೀರೋ 100 ಪಟ್ಟು ಅದು ವಾಪಸ್ ಕೊಡುತ್ತೆ. ನೀವು ಒಳ್ಳೆಯದನ್ನು ಒಂದು ಪಟ್ಟು ಕೊಟ್ರೆ ಅದು 100 ಪಟ್ಟಾಗಿ ನಿಮ್ಗೆ ವಾಪಸ್ ಆಗುತ್ತೆ. ಹಾಗೇನೆ ನಾವು ಮಾಡುವ ದಾನ ನಮಗೆ 100 ಪಟ್ಟಿನಲ್ಲಿ ವಾಪಸ್ ಸಿಗುತ್ತೆ. ಇದು ಬ್ರಹ್ಮಾಂಡದ ನಿಯಮ. ನಾವು ಎಷ್ಟು ಕೊಡ್ತೀವಿ ಅನ್ನೋದಕ್ಕಿಂತ ಯಾವ ಭಾವದಲ್ಲಿ ಕೊಡ್ತೀವಿ ಅನ್ನೋದು ತುಂಬಾನೇ ಮುಖ್ಯ. ಶಬರಿಯ ಉದಾಹರಣೆಯನ್ನೇ ತಗೊಳ್ಳಿ. ಶಬರಿ ದೊಡ್ಡದೇನನ್ನು ರಾಮನಿಗೆ ಕೊಡ್ಲಿಲ್ಲ, ಆದ್ರೆ ಆ ಇಟ್ಟಂತಹ ಮರದಿಂದ ಬಿದ್ದಂತಹ ಹಣ್ಣುಗಳನ್ನ ತಾನು ತಿಂದು ರುಚಿ ನೋಡಿ ಶುದ್ಧ ಭಾವದಿಂದ ಕೊಟ್ಟಳು. ಹೀಗಾಗಿ ರಾಮನ ಆತ್ಮದಲ್ಲಿ ಶಬರಿ ಜ್ಯೋತಿಯಾಗಿ ಹೋದಳು. ಸೊ ನಾವು ದಾನ ಮಾಡುವಾಗ ಒಂದನ್ನು ನೆನಪಿಸ್ಕೊಳ್ಬೇಕು, ನಾವು ಕೊಡ್ತಾ ಇರೋದು ಈಶ್ವರನು ಕೊಟ್ಟಿರುವಂತದ್ದನ್ನೇ ಇನ್ನೊಬ್ರಿಗೆ ಕೊಡ್ತಾ ಇರ್ತೀವಿ. ನಾವು ಮಾಧ್ಯಮವಾಗಿ ಮಾತ್ರ ಕೊಡ್ತಾ ಇರ್ತೀವಿ ಹೊರತು ನನ್ನದು ಅನ್ನೋದು ಇಲ್ಲಿ ಏನೂ ಇಲ್ಲ. ಭಗವಂತ ಕೊಟ್ಟಿರುವಂತಹ ಏನೇ ಸಂಪತ್ತು ನಿಮ್ ಹತ್ರ ಇರ್ಲಿ, ಏನೇ ಭಾವನೆ, ಏನೇ ಜ್ಞಾನ ನಿಮ್ ಹತ್ರ ಇರ್ಲಿ, ಅದನ್ನು ಕೊಡುವಾಗ ನಾನು ಒಂದು ಮಾಧ್ಯಮ ಮಾತ್ರ ಅನ್ನುವ ಭಾವವನ್ನು ಇಟ್ಕೊಂಡು ನಾವು ಅದನ್ನು ಕೊಡ್ಬೇಕು. ಈ ಒಂದು ವಿಡಿಯೋ ಕೇಳಿದ್ಮೇಲೆ ದಾನ ಮಾಡುವ ಗುಣ ನಿಮ್ಗೆ ಹೆಚ್ಚಾಗ್ಲಿ, ದಾನದಲ್ಲಿ ಯಾವ ದಾನ ಶ್ರೇಷ್ಠ ಅನ್ನುವ ಸತ್ಯದ ಅರಿವು ನಿಮ್ಗಾಗ್ಲಿ, ನಾವು ನೈಜವಾದಂತಹ ಸತ್ಯಗಳನ್ನ ಅರ್ಥಕೊಂಡು ದಾನ ಮಾಡೋಣ. ನಿಮ್ಮ ಬದುಕು ಇದರಿಂದ ಸ್ವರ್ಗ ಆಗ್ಲಿ ಅಂತ ನಾನು ಅನ್ಕೊಳ್ತೀನಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಖಂಡಿತ ಈ ವಿಡಿಯೋವನ್ನ ಶೇರ್ ಮಾಡಿ, ಹಾಗೇನೆ ನನ್ನ ಚಾನಲ್ Dhyanamrutaಕ್ಕೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಸೊ ದಾನ ಅತ್ಯಂತ ಶ್ರೇಷ್ಠವಾದ ತಪಸ್ಸು, ದಾನ ಮಹಾನ್ ಸೇವೆ. ಹಾಗಾಗಿ ಧ್ಯಾನ ಸೇವೆಯನ್ನ ನಾವು ಮಹಾನ್ ಸೇವೆಯನ್ನಾಗಿ ಮಾಡೋಣ. ಸಿಕ್ಕ ಅವಕಾಶಗಳನ್ನ ಚಾಚು ತಪ್ಪದೆ ಬಳಸ್ಕೊಳ್ಳೋಣ. ಧ್ಯಾನವನ್ನ ಎಲ್ಲರಿಗೂ ಹೇಳ್ಕೊಡೋದ್ರ ಮೂಲಕ ಆತ್ಮ ಸಾಕ್ಷಾತ್ಕಾರದ ಹಾದಿಯಲ್ಲಿ ನಾವು ಸಾಗೋಣ, ಎಲ್ಲರನ್ನು ಕರೆದುಕೊಂಡು ಹೋಗೋಣ ಫ್ರೆಂಡ್ಸ್. Thank you friends. ಶುಭ ದಿನ.